ಇದು ಗಿನಿಯಾ ಮಕ್ವಿನಿ ಅಂತೇಳಿ. ಇದು ವರ್ಷಕ್ಕೆ ಆರು ಕೊಯ್ಲು ಬರುತ್ತೆ. ಎಕರೆಗೆ ಆರು ಕೆ ಜಿ ಬೀಜ ಆಗುತ್ತೆ, ಬೇಕಾಗುತ್ತೆ. ಗಿನಿಯಾ ರಿವರ್ ಸ್ಟೈಲ್ ಅಂತೇಳಿ ಇದು ಮೂಲ ಬಂದು ಆಸ್ಟ್ರೇಲಿಯಾ ಗೌರ್ಮೆಂಟ್ನವರು ತೊಗೊಂಬಂದು ಇಂಡಿಯಾ ಗೌರ್ಮೆಂಟಲ್ಲಿ ಮಾಡಿರೋಂಥ ವೆರೈಟಿ. ಇಲ್ಲ ಬೀಜ ಹಾಕ್ಬೇಕು, ಇಲ್ಲ ಬೇರೆ ಹಾಕ್ಬೇಕು. ಎಕರೆಗೆ ಆರು ಕೆ ಜಿ ಬೇಕಾಗುತ್ತೆ. ವರ್ಷಕ್ಕೆ ಆರು ಕೊಯ್ಲು ಬರುತ್ತೆ. ಇದು ರೋಡ್ಸ್ ಅಂತೇಳಿ ಈ ಕುದುರೆಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಇದು ಕೂಡ ವರ್ಷಕ್ಕೆ ಆರು ಕೊಯ್ಲು ಬರುತ್ತೆ. ಮುನ್ನೂರ ಅರವತ್ತೈದು ದಿನ ಕೂಡ ಇದನ್ನು ಬೆಳ್ಕೊಬೋದು. ವರ್ಷದಲ್ಲಿ ಆರು ಕೊಯ್ಲು ಬರುತ್ತೆ. ಗಿನಿಯಾ ಗಾಟನ್ ಪ್ಯಾನಿಕ್ ಅಂತೇಳಿ ಗಿನಿಯಾದಲ್ಲಿ ಏಳು ವೆರೈಟಿ ಇದೆ ಸರ್. ಇದು C O F S thirty one ಅಂತೇಳಿ ಇದರಲ್ಲಿ ಟೂ ನೈನ್ ಇದೆ, ತ್ರೀ ನೈನ್ ಇದೆ. ಇದು ಕೊಯಮತ್ತೂರು ಯೂನಿವರ್ಸಿಟಿಯವ್ರು ಮಾಡಿರೋಂಥ ಪ್ರಮುಖವಾದ ಮೇವಿನ ಬೆಳೆಗಳು. ಮನೆಯಲ್ಲಿ ಒಂದು ಹತ್ತು ಹಸು, ಹತ್ತು ಕುರಿ, ಹತ್ತು ಮೇಕೆ ಧಾರಾಳವಾಗಿ ಮೇಯಿಸ್ಕೊಂಬೋದು. ವರ್ಷಕ್ಕೆ ಆರು ಕೊಯ್ಲು ಬರುತ್ತೆ. ನಿಮಗೆ ಫ್ಯಾಟ್ ಬೇಕು ಮತ್ತು ಹಾಲಿನ ಇಳುವರಿ ಜಾಸ್ತಿ ಆಗಬೇಕು ಅಂದರೆ ರೋಡ್ಸು, ಆಫ್ರಿಕನ್ ಟಾಲ್ ಮೇಜು, ಅಲಸಂದೆ ಮತ್ತು ಗಿನಿಯಾ ಗಾಟನ್ ಪ್ಯಾನಿಕ್ಕು ಈ ವೆರೈಟಿಗಳನ್ನ ಮಿಕ್ಸ್ ಆಗಿ ಕೊಟ್ಕೊಂಡ್ರೆ ಹಾಲಿನ ಪ್ರಮಾಣನೂ ಜಾಸ್ತಿ ಆಗುತ್ತೆ, ಫ್ಯಾಟ್ನ ಅಂಶನೂ ಜಾಸ್ತಿ ಆಗುತ್ತೆ. ಸರ್ ನಮಸ್ಕಾರ, ನನ್ನ ಹೆಸರು ಎನ್ ಅಶ್ವಥಪ್ಪ ಅಂತೇಳಿ. ನಾನು ಕ್ಷೇತ್ರ ಅಧಿಕಾರಿ ಕೆಲಸ ಮಾಡ್ತೀನಿ ರೀಜನಲ್ ಫಾಡರ್ ಸ್ಟೇಷನ್ ಹೆಸರುಘಟ್ಟದಲ್ಲಿ. ನಮ್ಮಲ್ಲಿರೋದು ಗ್ರಾಸ್ ವೆರೈಟಿಗಳು, ದನಗಳಿಗೆ ಮೇವಿನ ಸಂಬಂಧಪಟ್ಟಂಥ ಹುಲ್ಲಿನ ಬೀಜಗಳು ಮತ್ತು ಹುಲ್ಲಿನ ಬೇರುಗಳು. ಇದು ಗಿನಿಯಾ ಮಕ್ವಿನಿ ಅಂತೇಳಿ. ಇದು ವರ್ಷಕ್ಕೆ ಆರು ಕೊಯ್ಲು ಬರುತ್ತೆ. ಎಕರೆಗೆ ಆರು ಕೆ ಜಿ ಬೀಜ ಆಗುತ್ತೆ, ಬೇಕಾಗುತ್ತೆ. ಒಂದು ಐದರಿಂದ ಆರು ವೆರೈಟಿ ಹುಲ್ಲಿನ ವೆರೈಟಿಗಳು ಹತ್ತು ಹತ್ತು ಕುಂಟೆ ಮಾಡಿಕೊಂಡ್ರೆ ಕುಯ್ತಾ ಇದ್ರೆ ಬರ್ತಾನೆ ಇರುತ್ತೆ. ವರ್ಷಕ್ಕೆ ಆಯ್ ಆರು ಕೊಯ್ಲು ಬರುತ್ತೆ. ಯಾವುದೇ ಕಾರಣಕ್ಕೂ ಏನು ಸೈಡ್ ಎಫೆಕ್ಟ್ ಇಲ್ಲ. ಹಸಿರು ಮೇವಾಗಿ ಯೂಸ್ ಮಾಡ್ಬೋದು. ಇದು ಗಿನಿಯಾ ಮಕ್ವಿನಿ ಅಂತೇಳಿ ಆಸ್ಟ್ರೇಲಿಯಾ ವೆರೈಟಿ. ಇದನ್ನು ಕೂಡ ನೀವು ಮಾಡಿಕೊಂಡ್ರೆ ಹೈನುಗಾರಿಕೆಗೆ ಅಲ್ಲಿ ಮೇ ಎಮ್ಮೆಗಾಗುತ್ತೆ, ಕುರಿಗಾಗುತ್ತೆ, ಮೇಕೆಗಾಗುತ್ತೆ, ಹಸುಗಾಗುತ್ತೆ, ಕುದುರೆ ಕೂಡ ಹಾಕ್ಬೋದು. ಇದು ಪ್ರಾಮುಖ್ಯವಾದ ಹುಲ್ಲಿನ ಬೆಳೆ ಸರ್. ಇನ್ನೊಂದು ಇದು ಬಂದು ಗಿನಿಯಾ ರಿವರ್ ಸ್ಟೈಲ್ ಅಂತೇಳಿ. ಇದು ಮೂಲ ಬಂದು ಆಸ್ಟ್ರೇಲಿಯಾ ಗೌರ್ಮೆಂಟ್ನವರು ತೊಗೊಂಬಂದು ಇಂಡಿಯಾ ಗೌರ್ಮೆಂಟಲ್ಲಿ ಮಾಡಿರೋಂಥ ವೆರೈಟಿ. ಇದು ತುಂಬ ಉಪಯೋಗ ಆಗೋಂಥ ರಿವರ್ ಸ್ಟೈಲ್ ವೆರೈಟಿ. ವರ್ಷಕ್ಕೆ ಆರು ಕೊಯ್ಲು ಬರುತ್ತೆ. ಇದು ಬೀಜ ಬೇರಿಂದನೇ ಇದನ್ನು ನಾವು ಬಿತ್ತನೆ ಮಾಡ್ಕೊಬೇಕಾಗುತ್ತೆ. ನೇಪಿಯರ್ ಥರ ಯಾವುದೇ ಕಡ್ಡಿಯಿಂದ ಬರಲ್ಲ. ಇಲ್ಲ ಬೀಜ ಹಾಕ್ಬೇಕು, ಇಲ್ಲ ಬೇರು ಹಾಕ್ಬೇಕು. ಎಕರೆಗೆ ಆರು ಕೆ ಜಿ ಬೇಕಾಗುತ್ತೆ. ವರ್ಷಕ್ಕೆ ಆರು ಕೊಯ್ಲು ಬರುತ್ತೆ. ಇದು ರೋಡ್ಸ್ ಅಂತೇಳಿ ಈ ಕುದುರೆಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಇದು ಕೂಡ ವರ್ಷಕ್ಕೆ ಆರು ಕೊಯ್ಲು ಬರುತ್ತೆ. ಡ್ರೈ ಮತ್ತು ಹಸಿರು ಮೇವು, ಒಣಮೇವು ಮತ್ತು ಹಸಿರು ಮೇವು ಎರಡಕ್ಕೂ ಆಗುತ್ತೆ. ಮುನ್ನೂರ ಅರವತ್ತೈದು ದಿನ ಕೂಡ ಇದನ್ನು ಬೆಳ್ಕೊಬೋದು. ವರ್ಷದಲ್ಲಿ ಆರು ಕೊಯ್ಲು ಬರುತ್ತೆ. ಐದೂವರೆಯಿಂದ ನಾಲ್ಕೂವರೆಯಿಂದ ಐದೂವರೆ ಅಡಿ ಹೈಟ್ ಬರುತ್ತೆ. ಇದು ಕೂಡ ಬೀಜ ಎಕರೆಗೆ ಆರು ಕೆ ಜಿ ಬೇಕಾಗುತ್ತೆ. ಇದೊಂದು ಎರಡು ಮೂರು ಸ್ಟೆಪ್ಪಾಗಿ ಮಾಡಿಕೊಂಡ್ರೆ, ಒಂದು ಮೂರು ಹಂತ ಹಂತವಾಗಿ ಮೂರು ಬೆಳೆ ಬರೋ ಥರ ಮಾಡಿಕೊಂಡ್ರೆ ವರ್ಷ ಪೂರ್ತಿ ಹಸಿರು ಮೇವು ಮನೆಯಲ್ಲಿರುತ್ತೆ ಸರ್. ಇದು ಗಿನಿಯಾ ಗಾಟನ್ ಪ್ಯಾನಿಕ್ ಅಂತೇಳಿ ಗಿನಿಯಾದಲ್ಲಿ ಏಳು ವೆರೈಟಿ ಇದೆ. G one, G two, river style, Guinea ಮಕ್ವಿನಿ, Guinea cotton panic, Guinea green panic, grazing Guinea, ಏಳು ವೆರೈಟಿ ಇದೆ. ಆ ಏಳು ವೆರೈಟಿಯಲ್ಲಿ ಈ ಗಿನಿಯಾ ಗಾಟನ್ ಪ್ಯಾನಿಕ್ ಕೂಡ ಒಂದು ವೆರೈಟಿ. ಇದನ್ನು ಕೂಡ ರೈತರು ಮಾಡಿಕೊಂಡ್ರೆ ಹೈನುಗಾರಿಕೆಗೆ ತುಂಬ ಉಪಯೋಗ ಆಗುತ್ತೆ ಸರ್. ಇದು C O F S thirty one ಅಂತೇಳಿ, ಇದರಲ್ಲಿ ಟೂ ನೈನ್ ಇದೆ, ತ್ರೀ ನೈನ್ ಇದೆ. ಇದು ಕೊಯಮತ್ತೂರು ಯೂನಿವರ್ಸಿಟಿಯವ್ರು ಮಾಡಿರೋಂಥ ಪ್ರಮುಖವಾದ ಮೇವಿನ ಬೆಳೆಗಳು. ಇದು ಹಸಿರು ಮೇವಾಗೆ ಮೇಯಿಸ್ಬೇಕಾಗುತ್ತೆ. ಬೀಜ ತುಂಬ ಲೈಟ್ ವೆಯ್ಟ್ ಇರ್ತದೆ. ಇವರು ಬಿತ್ತನೆ ಮಾಡುವಾಗ ಎಕರೆಗೆ ಐದು ಕೆ ಜಿ ಬೀಜ ಬೇಕಾಗುತ್ತೆ, ಹತ್ತು ಕುಂಟೆಗೆ ಒಂದೂವರೆ ಕೆ ಜಿ ಬೇಕಾಗುತ್ತೆ. ಒಂದೂವರೆ ಕೆ ಜಿ ಜೊತೆಗೆ ಒಂದೂವರೆ ಕೆ ಜಿ ಮರಳು ಮಿಕ್ಸ್ ಮಾಡೋದು, ಸಾಲಿಂದ ಸಾಲಿಗೆ ಎರಡಡಿ ಲೈನ್ ಹೊಡೆದು ಲೈನಲ್ಲಿ ಉದುರ್ಸೋದು. ಲೈನಲ್ಲಿ ಉದುರ್ಸಿದ ಮೇಲೆ ಲೈಟಾಗಿ ಮಣ್ಣಾಕಿ, ಲೈಟಾಗಿ ಮಣ್ಣು ಹಾಕಿದ ಮೇಲೆ ನಾಲ್ಕು ದಿವ್ಸಕ್ಕೆ ಮೊಳಕೆ ಬರುತ್ತೆ, ಐವತ್ತೈದು ದಿವ್ಸಕ್ಕೆ ಕೊಯ್ಲು ಬರುತ್ತೆ. ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇಲ್ಲ. ಕಟ್ ಮಾಡ್ತಾ ಇದ್ರೆ ಬರ್ತಾನೆ ಇರುತ್ತೆ. ವರ್ಷಕ್ಕೆ ಆರು ಕೊಯ್ಲು ಬರುತ್ತೆ. ಕುರಿ ತಿನ್ನುತ್ತೆ, ಮೇಕೆ ತಿನ್ನುತ್ತೆ, ಹಸುಗಾಗುತ್ತೆ, ಕುದುರೆ ಒಂಟೆಗೆಲ್ಲ ಕೂಡ ಹಾಕೊಂಡು ಮೇಯಿಸ್ಕೊಬೋದು. ಲೈಟ್ ವೇಟ್ ಇರ್ತದೆ. Three fifty rupees per K G ಇರ್ತದೆ. ಇದನ್ನ ಒಂದೆರಡು ಸ್ಟೆಪ್ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಬೀಜ ಆಗಕ್ಕೆ ಬಿಡಬೇಡಿ. ಬೀಜ ಆಗದಿದ್ದಕ್ಕೆ ಮುಂಚೆನೆ ಕಟ್ ಮಾಡಿಕೊಂಡು ಮೇಯ್ಸಕ್ಕಾದ್ರೆ ಮೇಯ್ಸಿ, ಇಲ್ಲ ಅಂದರೆ ಡ್ರೈ ಮಾಡಿ ಇಟ್ಕೊಬೋದು. ನೋಡಿ, ಒಂದು ಎಕರೆನ ಒಂದು ನಾಲ್ಕರಿಂದ ಐದು ಭಾಗ ಆಗಿ ಮಾಡ್ಕೊಬೇಕು. ಆರು ವೆರೈಟಿ ಹುಲ್ಲು ಮಾಡ್ಕೊಬೇಕು. ಹತ್ತು ಹತ್ತು ಕುಂಟೆಗೆ ಒಂದೊಂದು ಎಕರೆ, ಒಂದು ಹತ್ತು ಕುಂಟೆಗೆ ರೋಡ್ಸು ಫಸ್ಟ್ ಸ್ಟೆಪ್ಪು, ಮತ್ತೆ ಜಿನ್ ಗಿನಿಯಾ ರಿವರ್ ಸ್ಟೈಲ್ ಹತ್ತು ಕುಂಟೆ, C O F S thirty one ಹತ್ತು ಕುಂಟೆ, ಮತ್ತೆ ಗಾಟನ್ ಪ್ಯಾನಿಕ್ ಹತ್ತು ಕುಂಟೆ ನೀವು ಮಾಡಿಕೊಂಡ್ರೆ ಮನೆಯಲ್ಲಿ ಒಂದು ಹತ್ತು ಹಸು, ಹತ್ತು ಕುರಿ, ಹತ್ತು ಮೇಕೆ ಧಾರಾಳವಾಗಿ ಮೇಯಿಸ್ಕೊಂಬೋದು. ವರ್ಷಕ್ಕೆ ಆರು ಕೊಯ್ಲು ಬರುತ್ತೆ. ನೇಪಿಯರ್ ಥರ ಆಕ್ಸಿಲೇಟ್ ಇಲ್ಲ. ಪ್ರತಿ ವರ್ಷ ಕೂಡ ನೀವು ಸ್ವಲ್ಪ ಗೊಬ್ಬರ ನೀರು ಚೆನ್ನಾಗಿ ಕೊಟ್ಕೊಂಡ್ರೆ ವರ್ಷದಿಂದ ವರ್ಷದಲ್ಲಿ ಆರು ಕೊಯ್ಲು ತೊಗೊಂಬೋದು. ಆರರಿಂದ ಏಳು ವರ್ಷ ಕಟಿಂಗ್ ಬರುತ್ತೆ. ಯಾವತ್ತು ನಮ್ಗೆ ಈಲ್ಡ್ ಕಡಿಮೆ ಆಗಿದೆ ಅಂದರೆ ಅದೇ ಬೇರ್ ಕಿತ್ತು ಪಕ್ಕದ ಪ್ಲಾಟಲ್ಲಿ ಹಾಕ್ಕೊಂಡ್ರೆ ಆರಾಮಾಗಿ ಮತ್ತೆ ಶುರುವಾಗುತ್ತೆ. ಏನು ಗಮನದಲ್ಲಿ ಇಡಬೇಕು ಅಂದರೆ, ಹಸುಗಳಿಗೆ ಮತ್ತು ಕುರಿಗಳಿಗೆ ಕೊಡಬೇಕು ಅಂದರೆ ಅರವತ್ತು ಪರ್ಸೆಂಟ್ ಹುಲ್ಲು, ಮೂವತ್ತು ಪರ್ಸೆಂಟ್ ಸೊಪ್ಪು, ಹತ್ತು ಪರ್ಸೆಂಟ್ ಮಿನರಲ್ ಮಿಕ್ಚರು ಈ ಪ್ರಮಾಣದಲ್ಲಿ ಕೊಟ್ಕೊಬೇಕು. ಇನ್ನು ಮೇಕೆ ಕೊಡಬೇಕು ಅಂದರೆ ಅರವತ್ತು ಪರ್ಸೆಂಟ್ ಸೊಪ್ಪು, ಮೂವತ್ತು ಪರ್ಸೆಂಟ್ ಹುಲ್ಲುಗಳು, ಹತ್ತು ಪರ್ಸೆಂಟ್ ಮಿನರಲ್ ಮಿಕ್ಚರು ಈ ಪ್ರಮಾಣದಲ್ಲಿ ಕೊಟ್ಕೊಂಡ್ರೆ ಪ್ರೋಟೀನ್ ಅಂಶ ಸೊಪ್ಪುಗಳಲ್ಲಿ ಜಾಸ್ತಿ ಇರ್ತದೆ, ಬಾಡಿ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ, ಬೇಗ ಕೊಯ್ಲಿಗೆ ಬರುತ್ತೆ. ಪ್ರೋಟೀನ್ ಅಂಶನ ಸ್ವಲ್ಪ ಅತಿ ಹೆಚ್ಚಿಗೆ ಕೊಟ್ಕೊಂಡು ಮಾಡೋಂಥ ಹೈನುಗಾರಿಕೆ ಮಾಡಿದರೆ ಯಾವುದೇ ಕಾರಣಕ್ಕೂ ನಾವು ನಷ್ಟ ಅನುಭವಿಸೋದಿಲ್ಲ ಸರ್. ಸೈಲೇಜ್ ನನ್ನ ಪ್ರಕಾರ ನಾನು ರೈತರ ಮಗನಾಗಿ ಹೇಳೋದು ಅಂದರೆ ಆಫ್ರಿಕನ್ ಟಾಲ್ ಮೇಜಲ್ಲಿ ಮಾಡಿದರೆ ಚೆನ್ನಾಗಿ ಬರುತ್ತೆ, ಹುಲ್ಲುಗಳಲ್ಲಿ ಅಷ್ಟು ಚೆನ್ನಾಗಿ ಬರಲ್ಲ.
ಈಗ ಬಾಕ್ಸ್ ಟೈಪ್ ಬಂದಿದೆ. ಸಣ್ಣ ಪ್ರಮಾಣದಲ್ಲಿ ಮಾಡಂಗಿದ್ರೆ ಮಾಡ್ಕೊಳ್ಳಿ. ದೊಡ್ಡ ಪ್ರಮಾಣದಲ್ಲಿ ಏನನ್ನ ಮಾಡ್ತೀವಿ ಅಂದರೆ ಆಫ್ರಿಕನ್ ಟಾಲ್ ಮೇಜಲ್ ಮಾಡಿ. ಆಫ್ರಿಕನ್ ಟಾಲ್ ಮೇಜಲ್ ಮಾಡಬೇಕಾದ್ರೆ ಏನಾದ ಅಂದರೆ ಕೆಳಗಡೆ ಇರ್ತಕ್ಕಂಥ ಗರಿಗಳು ಎರಡು ಮೂರು ಗರಿ ಹಳದಿ ಕಲರ್ ಆಗಿರಬೇಕು. ಒಂದು ಎಪ್ಪತ್ತೈದು ದಿವಸದ ಕ್ರಾಪ್ ಆಗಬೇಕು. ಅದನ್ನು ಸಣ್ಣ ಪೀಸ್ ಮಾಡಿ, ಈ ಪಾಲಿಥೀನ್ ಚೀಲಗಳು ಬಂದಿದೆ, ಅದರಲ್ಲಿ ತುಂಬಿಕೊಂಡು ಕಾಕಂಬಿ, ಉಪ್ಪು, ಸ್ವಲ್ಪ ಯೂರಿಯಾ ದ್ರಾವಣ ಸ್ಪ್ರೇ ಮಾಡಿಕೊಂಡು ಇಟ್ಕೊಂಡ್ರೆ ಆರಾಮಾಗಿ ನಿಮಗೆ ರಸಮೇವಾಗುತ್ತೆ. ಯಾವತ್ತು ನಿಮಗೆ ಮೇವಿನ ಕೊರತೆ ಬರುತ್ತೆ ಅವತ್ತು ತೆಗೆದು ಮೇಯಿಸ್ಕೊಬೋದು. ನೋಡಿ ಸರ್, ಇದು ನಿಮಗೆ ಫ್ಯಾಟ್ ಬೇಕು ಮತ್ತು ಹಾಲಿನ ಇಳುವರಿ ಜಾಸ್ತಿ ಆಗಬೇಕು ಅಂದರೆ ರೋಡ್ಸು, ಆಫ್ರಿಕನ್ ಟಾಲ್ ಮೇಜು, ಅಲಸಂದೆ ಮತ್ತು ಗಿನಿಯಾ ಗಾಟನ್ ಪ್ಯಾನಿಕ್ಕು ಈ ವೆರೈಟಿಗಳನ್ನ ಮಿಕ್ಸ್ ಆಗಿ ಕೊಟ್ಕೊಂಡ್ರೆ ಹಾಲಿನ ಪ್ರಮಾಣನೂ ಜಾಸ್ತಿ ಆಗುತ್ತೆ, ಫ್ಯಾಟ್ನ ಅಂಶನೂ ಜಾಸ್ತಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಹಾಲು ಪ್ರಮಾಣ ಓ ದಿನೇ ದಿನೇ ಜಾಸ್ತಿ ಆಗ್ತಾ ಬರುತ್ತೆ. ನೋಡಿ, ಹೈನುಗಾರಿಕೆ ಮಾಡೋಂಥ ರೈತರುಗಳು ಯಾವುದೇ ಕಾರಣಕ್ಕೂ ಸ್ವಂತ ಭೂಮಿ ಎರಡು ಎಕರೆ ಇರಬೇಕು. ಎರಡು ಎಕರೆಯಲ್ಲಿ ಪ್ಲಾನ್ ಮಾಡ್ಕೊಳ್ಳಿ. ಹತ್ತತ್ತು ಕುಂಟೆಯಾಗಿ ಎಂಟು ಭಾಗ ಮಾಡ್ಕೊಳ್ಳಿ. ಹತ್ತು ಕುಂಟೆನ ಈ ಇದು ಶೆಡ್ ಮಾರ್ಜಿನ್ ಬಿಟ್ಕೊಳ್ರಿ. ಇನ್ನು ಎಪ್ಪತ್ತು ಕುಂಟೆಯಲ್ಲಿ ಒಂದು ಐದರಿಂದ ಆರು ಮಲ್ಟಿಕಟ್ ವೆರೈಟಿಗಳು ಹುಲ್ಲು ಮಾಡಿಕೊಂಡ್ರೆ ಹೈನುಗಾರಿಕೆ ತುಂಬ ಈಸಿ ಆಗುತ್ತೆ. ಈ ಹುಲ್ಲುಗಳಲ್ಲಿ ಸಾಮಾನ್ಯವಾಗಿ ಯಾವುದೇ ರೋಗ ಬರೋದಿಲ್ಲ. ಬೈ ಚಾನ್ಸ್ ಏನಾದರೂ ಬಂದರೆ ಗೊಣ್ಣೆ ಹುಳ ಬರುತ್ತೆ. ಅದಕ್ಕೆ ಭೂಮಿಯಲ್ಲಿ ಸ್ವಲ್ಪ ಪ್ಯೂರಿಡಾನ್ ಕಾಳನ್ನು ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಹುಲ್ಲಿಗೆ ಅಂತ ಇದುವರೆಗೂ ಯಾವುದೇ ರೋಗ ಬಂದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಕಾದು ನೋಡಬೇಕಾಗುತ್ತೆ. ನೋಡಿ, ನಮ್ಮ ಇಂಡೋ ಆಸ್ಟ್ರೇಲಿಯನ್ ಫಾರಮಲ್ಲಿ ಸಿಗಂಥ ಹುಲ್ಲಿನ ವೆರೈಟಿಗಳು ಕಡ್ಡಿಯಿಂದ ಬರೋದಿಲ್ಲ. ಇಲ್ಲ ಬೇರ್ ಹಾಕ್ಬೇಕು, ಇಲ್ಲ ಬೀಜ. ಬೀಜ ಆದರೆ ಎಕರೆಗೆ ಆರು ಕೆ ಜಿ, ಕಡ್ಡಿ ಆದರೆ ಒಂದು ಆರರಿಂದ ಏಳು ತಾಕುಗಳನ್ನ ನೀವು ಮಾಡಿಕೊಂಡ್ರೆ ಬೇರಿಂದನೇ ವಂಶಾಭಿವೃದ್ಧಿ ಮಾಡ್ಬೋದು, ಬೀಜದಿಂದನೇ. ಕಡ್ಡಿಯಿಂದ ನಮ್ಮ ಹುಲ್ಲುಗಳು ಬರಲ್ಲ. ಗಿನಿಯಾ ಗ್ರೀನ್ ಪ್ಯಾನಿಕ್ ಅಂತೇಳಿ ನಾನು ಆಗಲೇ ಹೇಳ್ದಂಗೆ ಗಿನಿಯಾದಲ್ಲಿ ಏಳು ವೆರೈಟಿ ಇದೆ. ಅದರಲ್ಲಿ ಇದು ಒಂದು. ಇದರಲ್ಲಿ ಗಿನಿಯಾ ಗ್ರೀನ್ ಪ್ಯಾನಿಕ್ಕು ಮತ್ತು ಗಾಟನ್ ಪ್ಯಾನಿಕ್ಕು ಪ್ರಮುಖವಾದಂಥ ತಳಿಗಳು. ಇದನ್ನು ಕೂಡ ನೀವು ಹತ್ತತ್ತು ಗುಂಟೆಗೆ ಇಪ್ಪತ್ತು ಗುಂಟೆ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇಲ್ಲ. ಅರವತ್ತರಿಂದ ಎಪ್ಪತ್ತು ದಿವಸಕ್ಕೆ ಒಂದು ಕುಯ್ಲು ಬರುತ್ತೆ. ವರ್ಷದಲ್ಲಿ ಆರರಿಂದ ಏಳು ಕುಯ್ಲು ತೊಗೊಬೋದು. ತೆನೆ ಬಂದ ಮೇಲೆ ತೆನೆಗಳು ಹಂಡ್ರೆಡ್ ಪರ್ಸೆಂಟ್ ಕಾಳು ಕಟ್ಟಿದ ಮೇಲೆ ಅದರಲ್ಲಿ ಹತ್ತು ಪರ್ಸೆಂಟ್ ಉದುರು ಬಿಡುತ್ತೆ. ಉದುರಿ ಮತ್ತು ಕಡ್ಡಿ ಏನಿರುತ್ತೆ ಅದು ಯೆಲ್ಲೋ ಕಲರ್ ಆಗಿರುತ್ತೆ. ಆ ಯೆಲ್ಲೋ ಕಲರ್ ಆದಮೇಲೆ ಆ ಬೀಜನ ಕಲೆಕ್ಟ್ ಮಾಡಿಕೊಂಡು ನೆರಳಲ್ಲಿ ಒಣಗಿಸ್ಕೊಂಡು ನೀವು ಬೀಜನ ಮಡ್ಕೊಂಡ್ರೆ ನಮ್ಗೆ ಯಾವತ್ತು ಬಿತ್ತನೆ ಮಾಡಬೇಕು ಅನ್ಸುತ್ತೋ ಅವತ್ತು ಬಿತ್ತನೆ ಮಾಡ್ಕೊಬೋದು. ನೋಡಿ, ಇದು ಆಫ್ರಿಕನ್ ಟಾಲ್ ಮೇಜ್ ಅಂತೇಳಿ, ಇದು ಕನ್ನಡದಲ್ಲಿ ಮುಸ್ಕಿನ್ ಜೋಳ ಅಂತ ಹೇಳ್ತೀವಿ. ಇದು ಹದಿಮೂರರಿಂದ ಹದಿನಾಲ್ಕು ಅಡಿ ಹೈಟ್ ಬರುತ್ತೆ. ಸಿಂಗಲ್ ಕಟ್ಟು ಅಂದರೆ ಪ್ರತಿ ಬಾರಿ ಬೀಜ ಹಾಕಬೇಕು, ಪ್ರತಿ ಬಾರಿ ಕಟ್ ಮಾಡಿ ಮೇಯಿಸ್ಬೇಕು. ಒಂದು seventy seventy five days cut ಮಾಡಿದರೆ ಮತ್ತೆ ಬೀಜ ಹಾಕಿ ಮಾಡ್ಕೊಬೋದು. ಇದನ್ನ ಹೆಂಗೆ ಮಾಡಬೇಕು ಅಂದರೆ ಒಂದು ನಾಲ್ಕು ಲೈನು ಆಫ್ರಿಕನ್ ಟಾಲ್ ಮೇಜು, ಒಂದು ನಾಲ್ಕು ಲೈನು ಅಲಸಂದೆ ಫಾಡ್ರ್ ಅಲಸಂದೆನ ಹಾಕ್ಕೊಂಡ್ರೆ ಕೊಡೋವಾಗ ಎರಡು ಜೊತೆಯಲ್ಲಿ ಕೊಟ್ಕೊಂಡ್ರೆ ಮೇಜಲ್ಲಿ ಹನ್ನೊಂದು ಪರ್ಸೆಂಟ್ ಪ್ರೋಟೀನ್ ಇದೆ, ಅಲಸಂದೆಯಲ್ಲಿ ಇಪ್ಪತ್ತು ಪರ್ಸೆಂಟ್ ಇದೆ, ಮೂವತ್ತೊಂದು ಪರ್ಸೆಂಟ್ ಆಗೋದ್ರಿಂದ ಮೇಕೆ, ಕುರಿ, ಹಸು, ಎಮ್ಮೆ, ಕುದುರೆ ಎಲ್ಲಕ್ಕೂ ಆಗುತ್ತೆ. ಬಾಡಿ ಕಟ್ ಅಂತ ಡೆವಲಪ್ ಬಾಡಿ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ ಸರ್. ಇದು ರೋಡ್ಸ್ ಅಂತೇಳಿ ಇದು ಹುಲ್ಲಿನ ಬೆಳೆಗಳಲ್ಲಿ ಪ್ರಮುಖವಾದ ಬೆಳೆ. ಪ್ರಮುಖವಾದ ಬೆಳೆ ಅಂದರೆ ಇದನ್ನು ಡ್ರೈ ಆಗಿ ಯೂಸ್ ಮಾಡ್ಬೋದು, ಹಸಿರು ಮೇವಾಗಿ ಕೂಡ ಗ್ರೀನ್ ಪೌಡ್ರು ಮತ್ತು ಡ್ರೈ ಪೌಡ್ರ್ ಎರಡರಲ್ಲೂ ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ವರ್ಷಕ್ಕೆ ಆರರಿಂದ ಏಳು ಕುಯ್ಲು ತೊಗೊಂಬೋದು, ಕುಯ್ತಾ ಇದ್ರೆ ಬರ್ತಾನೆ ಇರುತ್ತೆ. ಇದು ಮೂರರಿಂದ ನಾಲ್ಕು ಸ್ಟೆಪ್ ಮಾಡಿಕೊಂಡ್ರೆ ಮುನ್ನೂರ ಅರವತ್ತೈದು ದಿನ ಗ್ರೀನ್ ಪೌಡ್ರು ಮನೆ ಬಾಗಿಲಲ್ಲಿ ಇರುತ್ತೆ. ಇದು ಸೀಡ್ಸು ತುಂಬ ಲೈಟ್ ವೆಯ್ಟು, ಪೇಪರ್ ಥರ ಇರುತ್ತೆ. ಇದನ್ನ ಏನಪ್ಪ ಮಾಡಬೇಕು ಅಂದರೆ, ನಾವು ಒಂದು ಎಕರೆಗೆ ಆರು ಕೆ ಜಿ ಬೇಕಾಗುತ್ತೆ. ಆರು ಕೆ ಜಿ ಜೊತೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಬುಟ್ಟಿ ಕೊಟ್ಟಿಗೆ ಗೊಬ್ಬರನ, ಕಳ್ತಿರೋಂಥ ಕೊಟ್ಟಿಗೆ ಗೊಬ್ಬರನ ಮಿಕ್ಸ್ ಮಾಡಿಕೊಂಡು ಸಾಲಿಂದ ಸಾಲ್ಗೆ ಎರಡಡಿ ಲೈನ್ ಹೊಡ್ಕೊಂಡು ಲೈನ್ ಸೋಯಿಂಗ್ ಮಾಡಬೇಕು. ಲೈನ್ ಸೋಯಿಂಗ್ ಮಾಡಿದ ಮೇಲೆ ಆರು ದಿನಕ್ಕೆ ಮೊಳಕೆ ಬರುತ್ತೆ, ಎಪ್ಪತ್ತು ದಿನಕ್ಕೆ ಕುಯ್ಲು ಬರುತ್ತೆ. ಮೊದಲನೇ ಕುಯ್ಲು, ಎರಡನೇ ಕುಯ್ಲು ಅರವತ್ತೈದು ದಿನಕ್ಕೆ ಬರುತ್ತೆ. ನಿರಂತರವಾಗಿ ವರ್ಷದಲ್ಲಿ ಆರು ಕುಯ್ಲು ಬರುತ್ತೆ. ಡ್ರೈ ಆಗು ಮೇಯಿಸ್ಬೋದು, ಹಸಿರು ಮೇವಾಗಿ ಮೇಯಿಸ್ಕೊಬೋದು. ಇದು ರಿವರ್ ಸ್ಟೈಲ್ ಅಂತೇಳಿ ಇದು ಈ ಗಿನಿಯ ವೆರೈಟಿಯಲ್ಲಿ ಪ್ರಮುಖವಾದ ಬೆಳೆ. ಇದು ಕೂಡ ಅಷ್ಟೇ, ಆರು ದಿನಕ್ಕೆ ಮೊಳಕೆ ಬರುತ್ತೆ, ಒಂದು ಎಪ್ಪತ್ತು ದಿನಕ್ಕೆ ಕುಯ್ಲು ಬರುತ್ತೆ. ನಿರಂತರವಾಗಿ ವರ್ಷಕ್ಕೆ ಆರು ಕುಯ್ಲು ಬರುತ್ತೆ. ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಇಲ್ಲ, ಆರಾಮಾಗಿ ನಾವು ಮೇಯಿಸ್ಕೊಬೋದು. ನೋಡಿ, ಇದು ಸೀಡ್ಸ್ ಸೀಡ್ಸ್ ಜೀ ಜೀರಿಗೆ ಟೈಪ್ ಬರುತ್ತೆ. ಇದನ್ನ ನಾವು ಬಿತ್ತನೆ ಮಾಡಬೇಕಾದ್ರೆ ಕೊಟ್ಟಿಗೆ ಗೊಬ್ಬರ ಜಲ್ ಮಿಕ್ಸ್ ಮಾಡಿ ಈ ಸಾಲಿಂದ ಸಾಲಿಗೆ ಎರಡಡಿ ಸೋಯಿಂಗ್ ಮಾಡಬೇಕಾಗುತ್ತೆ. ಆರು ದಿನಕ್ಕೆ ಮೊಳಕೆ ಬರುತ್ತೆ, ಅರವತ್ತೈದು ಎಪ್ಪತ್ತು ದಿನಕ್ಕೆ ಕುಯ್ಲು ಬರುತ್ತೆ. ಹಸಿರು ಮೇವಾಗಿ ಮೇಯಿಸೋದು ಒಳ್ಳೇದಿದನ್ನ. ನೋಡಿ ಸರ್, ಇದು ನುಗ್ಗೆ ಬಂದು fodder variety P K M one ಅಂತೇಳಿ. ಇದನ್ನ ನಾವು ಕೂಡ ಯೂಸ್ ಮಾಡ್ಬೋದು, ಪ್ರಾಣಿಗಳಿಗೂ ಕೂಡ ಹಾಕ್ಬೋದು. ಇದರಲ್ಲಿ ಪ್ರಮುಖವಾಗಿ ಮೇಕೆಗೆ ತುಂಬ ಉಪಯೋಗ. ಮೇಕೆ, ಹಸು, ಕುರಿ, ಎಲ್ಲ ಪ್ರಾಣಿಗಳಿಗೂ ಮಿಕ್ಸ್ ಮಾಡಿಕೊಡ್ಬೋದು. ಪ್ರೋಟೀನ್ ಅಂಶ ರಿಚ್ ಇರೋದ್ರಿಂದ ಹುಲ್ಲುಗಳ ಜೊತೆಯಲ್ಲಿ ಮಿಕ್ಸ್ ಮಾಡಿಕೊಟ್ರೆ ಮಾಂಸ ಕಟ್ಟಂತ ಪ್ರಮಾಣ ಜಾಸ್ತಿ ಆಗುತ್ತೆ, ಹಾಲು ಬರೋಂಥದ್ದು ಹಾಲುಗಳು ಬರುತ್ತೆ, ಮತ್ತೆ ಫ್ಯಾಟು ಕೂಡ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತಿನ್ನಕ್ಕೆ ಕಹಿ ಅನ್ಸಿದ್ರು ಹುಲ್ಲಿನ ಜೊತೆಯಲ್ಲಿ ಕೊಟ್ಟರೆ ಧಾರಾಳವಾಗಿ ತಿನ್ನುತ್ತೆ, ಆಕ್ಟಿವ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ರೋಗ ನಿರೋಧಕ ಶಕ್ತಿನ ಉತ್ಪಾದನೆ ಮಾಡಿ ಆ ರಾಸುಗಳಿಗೆ ಸಪ್ಲೈ ಮಾಡುತ್ತೆ. ಸರ್ ನೋಡಿ, ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಮ್ಮ R F S regional fodder ಸ್ಟೇಷನ್ನಿಂದ ತುಂಬ ಉಪಯೋಗವಾದಂಥ ಹುಲ್ಲಿನ ಬೀಜಗಳಿದ್ದಾವೆ. ನೀವು ಈ ಕಾರ್ಯಕ್ರಮದ ಮುಖಾಂತರ ನೀವು ನೋಡಿದರೆ ಇದು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ಈ ಕಾರ್ಯಕ್ರಮ ನೀವು ನೋಡಿ ನಿಮಗೆ ಹೈನುಗಾರಿಕೆಯನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳೋದಕ್ಕೆ ಇದೊಂದು ದಾರಿ ಆಗಲಿ, ರೈತರಿಗೆಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಮಾತನ್ನು ಮುಗಿಸ್ತೇನೆ.